Hi, welcome back. ಎಲ್ಲರೂ ಆರಾಮಿದ್ರಾ? ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಸೈಡಲ್ಲಿರೋ ಬೆಲ್ ಐಕನ್ನ ಪ್ರೆಸ್ ಮಾಡಿ. Kaupu ಅಲ್ಲಿ ಮಾರಿಯಮ್ಮನ ದೇವಸ್ಥಾನ ಇತ್ತು, ಅಲ್ಲಿಗೆ ಹೋತಿತ್ತು ನಾವೀಗ. ನಾನು ಫಸ್ಟ್ ಹೋತಿಪ್ಪದು ಇಲ್ಲಿಗೆ. ಎಷ್ಟೋ ದಿನ ಆಯ್ತು ನನ್ನ ವ್ಲಾಗ್ಸ್ ಹಾಕ್ತಾಯಿಲ್ಲ, ಬ್ಯುಸಿ ಆಗಿಬಿಟ್ಟಿದೆ ಈಗ. ತಂಗಿ ಮದುವೆ ಬೇರೆ ಹತ್ತಿರ ಬಂತು, ಬಟ್ಟೆ ಕೂಡ ಸ್ಟಿಚ್ ಕೊಡಲಿಲ್ಲ, ಬಟ್ಟೆನೂ ಗಡಿ ಬಿಡಿಯಲ್ಲಿ ಹೋಗಿ ತಗೊಂಡು ಬಂದದ್ದು. ಇಷ್ಟು ನೆಗ್ಲೆಕ್ಟ್ ಮಾಡ್ತಿರ್ಬೋದು. ಫಸ್ಟ್ ಟೈಮ್ ನಾನಂದರೆ ನಮ್ಮ ಮನೆ ಫಂಕ್ಷನ್ ಅಲ್ಲ ಅಂತ ಅಂದರೆ ನಾನು ಬೇಗನೆ ಎಲ್ಲ ರೆಡಿ ಮಾಡಿ ಇಟ್ಟಿರ್ತೆ, ಸ್ಟಿಚ್ಚೆಲ್ಲ ಮಾಡಿ ರೆಡಿ ಮಾಡಿ ಇಟ್ಕೊಂಡಿರ್ತಿದ್ದೆ. ಬಟ್ ಫಸ್ಟ್ ಟೈಮ್ ನಾನೇನೂ ರೆಡಿ <laughs> ಮಾಡ್ಕೊಳ್ಳಿಲ್ಲ, ಪುರ್ಸೊತ್ತೇ ಇಲ್ಲ. ದಿನ ಬೆಳಗ್ಗೆ ಅನ್ಕಂತೆ ಇವತ್ತು ಸ್ಟಿಚ್ ಕೊಡುತ್ತೆ ಬಟ್ಟೆ ಅಂತ. ಬಟ್ ನನಗೆ ಬೆಳಿಗ್ಗೆ ಹಬ್ಬದ ಗೊತ್ತಾಯ್ತು, ಸಂಜೆ ಹೆಂಗೆ ಹೋತಂತ ಗೊತ್ತೇ ಆಗ್ತಿಲ್ಲ, ಅಷ್ಟು ಬ್ಯುಸಿ ಆಗಿಬಿಟ್ಟಿದೆ. ಓಕೆ, ದೇವಸ್ಥಾನ ಬಂದು ನಿಮ್ಮ ಹತ್ರ ಮಾತಾಡ್ತಾ ಮಾತಾಡ್ತಾ ಇದು ನಾವೀಗ ಬಂದಿದ್ದು ಹೊಸ ಮಾರಿಯಮ್ಮನ ದೇವಸ್ಥಾನಕ್ಕೆ. ಇಲ್ಲಿ ಹೊಸ ಮಾರಿಯಮ್ಮ, ಹಳೆ ಮಾರಿಯಮ್ಮ ಎರಡು ದೇವಸ್ಥಾನ ಇತ್ತು. ಹಳೆ ಮಾರಿಯಮ್ಮನ ದೇವಸ್ಥಾನ ತುಂಬ ಹಳೇದು, ಕಾಪುದ ಅಪ್ಪೆ ಅಂತ ಕರೀದ್ರು ಇಲ್ಲಿ ದೇವರಿಗೆ. ತುಳು ಇಂದ ಬಂದಿದ್ದು, ಅರ್ಥ ಕಾಯುದಂತ. ಇಲ್ಲಿ ವಿಶಿಷ್ಟತೆ ಅಂತ ಅಂದರೆ ಶಾಶ್ವತ ವಿಗ್ರಹ ಇಲ್ಲ ಇಲ್ಲಿ. ಪರ್ಟಿಕ್ಯುಲರ್ ಆಗಿ ಇದೆ ಐಡಲ್ ಅಂತೆಲ್ಲ. ಮೊದಲೆಲ್ಲ ಕಲ್ಲಿಗೆ ಪೂಜೆ ಮಾಡ್ತಿದ್ರಂತೆ, ಅಂದರೆ ದೇವರನ್ನ ಕೂರಿಸ್ತ್ರಲ್ಲ ಪೀಠ ಸಿಂಹಾಸನ, ಅದಕ್ಕೆ ಪೂಜೆ ಮಾಡ್ತಾಯಿದ್ರು. ಮತ್ತು ಅಂದರೆ ಅಲ್ಲೇ ದೇವರಿದ್ರಂತ ನಂಬಿಕೆ. ಮತ್ತು ವರ್ಷ ಕಳೀತಾ ಕಳೀತಾ ಎಂತಾಯ್ತಂದರೆ ಕಲಶ ಕಲಶ ಇಡೋಕೆ ಶುರು ಮಾಡ್ರು. ಎಂಡ್ ಆಫ್ the day ಆ ಕಲಶದಲ್ಲಿರೋ ಅದನ್ನು ವಿಸರ್ಜನೆ ಮಾಡ್ತಾಯಿದ್ರು ಆ ಥರ. ಮತ್ತು ಇಲ್ಲಿ ಪ್ರತಿ ವರ್ಷ ನವರಾತ್ರಿಗೆ ತುಂಬ ಗ್ರ್ಯಾಂಡ್ ಸೆಲೆಬ್ರೇಷನ್ ಇರುತ್ತೆ. ಆ ದೇವರಿಗೆ 9 ದಿನ 9 ರೀತಿ ಅಲಂಕಾರ. ಹಾಗೆ ದೇವಸ್ಥಾನದ ಅಟ್ಮಾಸ್ಫಿಯರ್ ತುಂಬ ಚೆನ್ನಾಗಿದೆ. ಡ್ರೆಸ್ ಕೋಡ್ ಕೂಡ ಇದೆ ಇಲ್ಲಿ. Shorts, mini skirts, low waist jeans, short length ಈ ಥರ ಎಲ್ಲ ಅಲೋ ಮಾಡೋದಿಲ್ಲ ಅಂತೆ. ಈಗ ಆಲ್ಮೋಸ್ಟ್ ಎಲ್ಲ ದೇವಸ್ಥಾನದಲ್ಲೂ ಈ ರೂಲ್ಸ್ ಮಾಡಿರಲ್ಲ. ಇಲ್ಲಿಗ ಬೆಸ್ಟ್ ಸೀಸನ್ ಅಂದರೆ ಈ ಟೆಂಪಲಿಗೆ ವಿಸಿಟ್ ಮಾಡೋಕ್ಕೆ ವಿಂಟರ್ ಸೀಸನ್. ಮತ್ತು ಸೆಪ್ಟೆಂಬರ್ ಟು ಫೆಬ್ರವರಿ ಈ ಟೈಮಲ್ಲಿ ಬಂದರೆ ಚೆನ್ನಾಗಿರತ್ತೆ ಇಲ್ಲಿ. ಅಯ್ಯೋ, ನಮ್ಮ ಪುಣ್ಯಕ್ಕೆ ಅನಿಸುತ್ತೆ, ಅವತ್ತು ನಾವು ಹೋದ ದಿನ ಜಾಸ್ತಿ ಜನ ಇರಲಿಲ್ಲ. ಸೊ ಆರಾಮಾಯ್ತಾಯ್ತಾ. ಮಗಳನ್ನು ಬೇರೆ ಕರ್ಕೊಂಡು ಹೊರಟಿತ್ತು. ಆ ಡ್ರೆಸ್ ಎಲ್ಲ ಏನೇನೋ ಹಾಕೊಂಡಿದ್ಲು ಅವಳು. ಅವಳಿಗೆ ಬೇಡ ಅಂದರೂ ಕೇಳ್ತಿಲ್ಲ, ಸೆಕೆ ಬೇಡ ಅಂದರು ಅವಳಿಗೆ ಬೇಕಾದ ಡ್ರೆಸ್ ಹಾಕೊಂಡಿದ್ಲು. ನನಗೆ ಹೆದರಿಕೆ, ಸೆಕೆ ಜಾಸ್ತಿ ಅದೇ ನೂಕು ನುಗ್ಲೆಲ್ಲ ಇದ್ದರೆ ಇರಿಟೇಷನ್ ಆಯ್ತು ಮಕ್ಕಳಿಗೆ ಅಂತ. ಬಟ್ ಹಂಗೆ ಅಂತ ಇರಲಿಲ್ಲ, ಆರಾಮಾಯಿತು. ಇಲ್ಲಿ ದೇವ್ರನ್ನ ಕೂರಿಸಿರಲ್ಲ ಗದ್ದಿಗೆ, ಅದು 2025 ಫೆಬ್ರವರಿಯಲ್ಲೇ ಒಬ್ಬರು ಭಕ್ತಾದಿಗಳಂತಾರಲ್ಲ, ಅಂದರೆ ಈ ಭಕ್ತರು, ಅವರು 15 kg pure gold donate ಮಾಡೋದಂತೆ. ಮತ್ತು ಇದನ್ನು ಲ್ಯಾಮಿನೇಟ್ ಮಾಡೋದು 175 kg pure ಸಿಲ್ವರಲ್ಲಿ.
ಫೇಸ್, ದೇವ್ರ ಫೇಸ್ ಗೋಲ್ಡ್ ಪ್ಲೇಟೆಡಲ್ಲಿ ಕವರ್ ಮಾಡಿದ್ದಾರೆ ದೇವರದ್ದು ಫೇಸು. ಒಳಗಡೆ ಎಂಟ್ರಿ ಕೊಡೋತ್ತಿಗೆ ಫುಲ್ ಏನೋ ಡಿಫ್ರೆಂಟ್ ವೈಬ್ ಇದ್ದಿತ್ತು. ಅಟ್ಮಾಸ್ಫಿಯರ್ ಏನೋ ಒಂಥರ, ಆಲ್ರೆಡಿ ಹೇಳ್ದಂಗೆ ಕಳೆ. ಒಳಗಡೆ ಎಂಟ್ರಿ ಕೊಡೋತ್ತಿಗೆ ಏನೋ ಒಂದು ಕಳೆ ಇತ್ತಿಲ್ಲ ಅಂತ ಅನಿಸ್ತಿದ್ದಿತ್ತು, ತುಂಬ ಅನಿಸ್ತಿದ್ದಿತ್ತು. ದೇವ್ರನ್ನ ತುಂಬ ಹೊತ್ತು ಕಾಂಬಕ್ಕೂ ಸಿಕ್ತು, ರಶ್ ಇರಲಿಲ್ಲ ಹೇಳ್ದಂಗೆ. ಯಾರು ನಮಗೆ ಮುಂದೋಯ್ನಿ ಮುಂದೋಯ್ನಿ ಅಂತಲೂ ಹೇಳಲಿಲ್ಲ. ಸೊ ಸ್ವಲ್ಪ ಹೊತ್ತಲ್ಲೇ ತಟಸ್ಥ ಆದೆ.
ಬಾಳೆ ಹೌದಾ? ಪರಂಗಿ ಬೇರೆ ಬೇರೆ ಎಲ್ಲ ಇತ್ತಿದ್ದಲ್ಲ, ಎಲ್ಲ ಡಿಸೈನ್.
ನಾನು ವೀಡಿಯೋಸ್ ಮಾಡ್ತಿದ್ದೆ, ಆಮೇಲೆ ಬೋರ್ಡ್ ಕಂಡೆ, ತುಂಬ ಕಡೆ ಇದ್ದಿತ್ತು. ಫೋಟೋ ಎಲ್ಲ ತೆಗೋಕಿಲ್ಲ ಅಂದ್ಕೊಂಡು ನಾನು ಮಾಡಿ ಆಯ್ತಲ್ಲ, ಮತ್ತು ಸುಮ್ಮನಾದೆ. ಮತ್ತು ನಂಗೆ ಹೆದರಿಕೆ ಆಯ್ತು, ಓಕೆ ಇನ್ನು ವೀಡಿಯೋ ಮಾಡಿ ಸ್ವಲ್ಪ ಕೇರ್ಫುಲ್ ಆಯ್ಪ ಅಂತ. ಒಳಗಡೆ ಅಂದರೆ ಗರ್ಭಗುಡಿ ಒಳಗೆ ಸ್ವಲ್ಪ ರಿಸ್ಟ್ರಿಕ್ಷನ್ಸ್ ಇರುತ್ತೆ ಹೆಚ್ಚಿನ ಕಡೆ, ವೀಡಿಯೋ ಮಾಡೋಕ್ಕಿಲ್ಲ ಅಂತ. ಅದು ತಪ್ಪಂತ ನಾನು ಹೇಳ್ತಿಲ್ಲ, ಕರೆಕ್ಟ್ ರೂಲ್ಸ್ ಏನು ಮಾಡಿರೋದು ಕರೆಕ್ಟೇ. ಇಲ್ಲೊಂದು ಗಂಟೆ ಕಾಣಿಸ್ತಿತ್ತಲ್ಲ, ಇದು 1500 kg ಇತ್ತು, ಅಷ್ಟು ವೆಯ್ಟ್ ಇತ್ತು ಇದು ಗಂಟೆ. ಇಂಡಿಯಾದಲ್ಲೇ ಸೆಕೆಂಡು ಬೃಹತ್ ಗಂಟೆ ಅಂತ ಇದು ಪ್ರಸಿದ್ಧಿ. ಕರ್ನಾಟಕದಲ್ಲೇ ಫಸ್ಟ್ ಇಷ್ಟು ವೆಯ್ಟ್ ಇದ್ದ ಗಂಟೆ. ಇದು ನಾನು ಯೂಟ್ಯೂಬ್ ಶಾರ್ಟ್ಸಲ್ಲೂ ಕೂಡ ನಾನು ಇದು ಹಾಕಿದ್ದೆ ವಿಡಿಯೋ. ಇಲ್ಲೆಲ್ಲ ಇತ್ತು ಕಣಿ ರೂಲ್ಸ್, ಯಾವ ದಿನ ಏನು ಎಂತ ಯಾಕೆ ಎಲ್ಲ ಇಲ್ಲಿ ಹಾಕಿದ್ರು.
ಗಂಟೆ ಶಬ್ದ ಮಕ್ಕಳನ್ನ ತಾಯಿ ರಕ್ಷಿಸುವಂತೆ ನಮ್ಮನ್ನು ಪ್ರಾರ್ಥನೆ ಇಟ್ಟು ರಕ್ಷಿಸಲಿ. ಪ್ರತಿ ಮಂಗಳವಾರದಂದು ಸಂಜೆ 6ರಿಂದ ಕರ್ನಾಟಕ.
ಈ ಗಂಟೆ ಬಾರಿಸೋದ್ರಿಂದ ದುಷ್ಟಶಕ್ತಿಯ ವಿನಾಶ ಆತಂತ ಒಂದು ಸ್ಟ್ರಾಂಗ್ ಬಿಲೀಫ್ ಇತ್ತು. ಸೊ ಇಲ್ಲಿ ತುಂಬ ಜನ ಎಲ್ಲ ಬತ್ತರು ಆ್ಯಂಡ್ ಅವ್ರದ್ದೆಲ್ಲ ಪ್ರಾಬ್ಲಮ್ಸ್ ಸಾಲ್ವ್ ಆದದ್ದೆಲ್ಲ ಘಟನೆ ಇತ್ತಂತೆ. ಪಾಪ ರಾಯ್ತಂಗೆ ತುಂಬ ಹಸುವಾಗ್ತಿದ್ದಿತ್ತು, ನಾನೇ ಊಟ ಮಾಡ್ತೆ ಅಂತ ಅವಳೇ ನಾನು ಊಟ ಮಾಡ್ಸೋಕ್ಕಾದ್ರೂ ಅವಳೇ ಊಟ ಮಾಡ್ತಾಯಿದ್ಲು. ಇಲ್ಲಿ ಮಾತ್ರ ತುಂಬ ರಶ್ ಇದ್ದಿತ್ತು, ತುಂಬ ಚೆನ್ನಾಗಿದ್ದಿರು. ಸೊ ಅಮ್ಮ ಎಲ್ಲ ಕ್ಯೂ ಅಲ್ಲಿ ನಿಂತೇ ಬಂದದ್ದು, ನಂಗೆ ಮಾತ್ರ ಮುಂದೆ ಬಿಟ್ಟರು. ರಾಹಿತನ ಹಿಡ್ಕೊಂಡಿದ್ದೆ ಅಂದ್ಕೊಂಡು, ನಿಮ್ಮ ಕ್ಯೂ ಅಲ್ಲಿ ನಿಂತು ಊಟ ಮಾಡೋದು ಲೇಟ್ ಆಯ್ತು, ಸೊ ಮುಂದೆ ಹೋಯ್ನಿ ಅಂತ ಸೀದಾ ಬಿಟ್ಟರು.
ಊಟ ಎಲ್ಲ ಆಯಿತು, ಒಳ್ಳೆಯದಿತ್ತು ಊಟ. ನಮಗೆ ತುಂಬ ಆರಾಮಲ್ಲಿ ನಾವು ಊಟ ಮುಗಿಸ್ತು, ಎಂಥ ಸಹ ಗಡಿಬಿಡಿ ಮಾಡ್ಕೊಳ್ಳಿಲ್ಲ. ಅಲ್ಲಿಂದ ಇನ್ನೊಂದು ದೇವಸ್ಥಾನ, ಅಲ್ಲೇ ಮುಂದೆ ಇನ್ನೊಂದು ದೇವಸ್ಥಾನ ಇತ್ತು, ಅಲ್ಲೇ ಹೋಗಿ ಬಪ್ಪ ಅಂದ್ರೆ ಮನೆಯವರೆಲ್ಲ ಮತ್ತು ಅಲ್ಲಿಗೆ ಬಂತು. ಇಲ್ಲೂ ಕೂಡ ತುಂಬ ಒಳ್ಳೆ ಇರುತ್ತಂತೆ ಊಟ. ನಾವು ಜಸ್ಟ್ ಊಟ ಮುಗಿಸಿ ಬಂದದ್ದಷ್ಟೇ, ಮತ್ತು ಕ್ಯೂ ಇದ್ದಿತ್ತು. ನಾವು ದೇವ್ರನ್ನ ಕಂಡ್ಕೊಂಡು ಅಪ್ಪ ಅಂತ ಬಂತು. ಆ್ಯಂಡ್ ಮನೆಯಲ್ಲೂ ಇವತ್ತು ಸಂಜೆ ಭಜನಾ ಟೀಮ್ ಅವ್ರು ಬರ್ತಾಯಿದ್ರು. ಸೊ ಒಂಚೂರು ಬೇಗ ಹಾಪ ಅನ್ಕಂತ, ಬೇಗ ಅಂದರೆ ಅವ್ರು ಬಪ್ಪದೊಂದು 6 ಗಂಟೆ ಹಂಗೆ, ಆದರೂ ಎಷ್ಟಂದರೂ ಇಲ್ಲೇ 3 ಗಂಟೆ ಮೇಲೆ ಆಯ್ತು. ಸೊ ಅಲ್ಲಿಂದ ಮನೆಗೆ ಹೋತಿತ್ತೀಗ. ಮನೆಗೆ ಬಂದವ್ರು ಸ್ವಲ್ಪ ರೆಸ್ಟ್ ಮಾಡಿದೆ. ಗಂಟೆ 6, 6:30 ಆಯಿತು. ಇವರೆಲ್ಲ ಬಂದರು. ಎಷ್ಟು ಬೇಗ ಟೈಮ್ ಆಯ್ತು ಅಂತ ಗೊತ್ತಾಗಲಿಲ್ಲ. ಎಲ್ಲಾದರೂ ಹೊರ್ಗಡೆ ಹೋದ್ರೆ ಹಂಗೆ ಅಲ್ಲ, ಟೈಮ್ ಹೋದೇ ಗೊತ್ತಾಗ್ತಿಲ್ಲ. ಮತ್ತು ಎಲ್ಲರೂ ಹೊರ್ಗಡೆ ಬಂದ ತಕ್ಷಣ ಸುಸ್ತಾಗ್ಬೋದು. ಒಂದು ಕಡೆ ನಾವು ಕೆಲಸ ಮಾಡ್ಕೊಂತಿಲ್ಲ, ಹೊರ್ಗಡೆ ಹೋಗಿ ಬಂದರೆ ನಮಗೆ ಒಂಥರ ಟಯರ್ಡ್ ಫೀಲಿಂಗ್. ನಂಗೆ ಹಂಗೆ ಆಗ್ಬೋದು. ಎಲ್ಲೂ ಒಂದ್ಸಲಿ ಒಂದಿನ ಒಂದು ಕಡೆ ಹೋಗಿ ಬಂದರೆ ಮತ್ತೆ ಆಯ್ತು ಸುಸ್ತಾಗುತ್ತೆ, ಅಲ್ಲೇ ಸ್ವಲ್ಪ ಟೈಮ್ ಬೇಕು. ಏನಾದರೂ ಕೆಲಸ ಮಾಡೋದಂದ್ರೂ ಲೇಝಿ. ಮತ್ತು ಇಲ್ಲಿ ಇವರು ನನ್ನ ಪಪ್ಪನ ಪರಿಚಯದವರು, ಹೊಸದಾಗಿ ಭಜನೆ ಟೀಮ್ ಮಾಡಿರೋ. ಸೊ ಫಸ್ಟ್ ಬೇರೆ ಕಡೆ ಪರ್ಫಾರ್ಮ್ ಮಾಡೋಕ್ಕಿಂತ ಮುಂಚೆ ಪರಿಚಯದವ್ರ ಮನೆಗೆ ಹೋಗಿ ಒಂದ್ಸಲ ಪರ್ಫಾರ್ಮ್ ಮಾಡಿದ್ರೆ ಅವರಿಗೂ ಒಂದು ಸ್ವಲ್ಪ ಧೈರ್ಯ ಬತ್ತಲ್ಲ, ಆ್ಯಂಡ್ ಅವ್ರು ಹೆಂಗೆ ಪರ್ಫಾರ್ಮ್ ಮಾಡ್ತಾರೆ ಅಂತ ನಾವು ಸ್ವಲ್ಪ ರಿವ್ಯೂ ಕೊಡ್ಲಕ್ಕಲ್ಲ, ಅದೊಂದು ರೀಸನಿಂದ ಇಲ್ಲಿ ಬಂದು ಪರ್ಫಾರ್ಮ್ ಮಾಡ್ತಾಯಿದ್ರು. ಅಲ್ಲ, ಈಗ ಈ ಭಜನೆಗಳೆಲ್ಲ ತುಂಬ ಕಡಿಮೆ ಅಲ್ಲ. ಈ ಥರ ಟೀಮ್ ಅವರು ಭಜನೆ ಮಾಡ್ತಾರೆ ಬಿಟ್ಟರೆ ಮನೆಗಳಲ್ಲಿ ಮಕ್ಕಳು ಭಜನೆ ಮಾಡೋದು ತುಂಬ ಕಡಿಮೆ. ನಾವು ಸಣ್ಣವ್ರು ಇಪ್ಪತ್ತಿಗೆ ಡೈಲಿ ಸಂಜೆ 6 ಗಂಟೆಗೆ ಒಬ್ಬರೆಲ್ಲ ಒಬ್ಬರು ಭಜನೆ ಮಾಡ್ತಾಯಿತ್ತು. ಇವತ್ತು ನಾನು ಮಾಡಿದ್ರೆ ನಾಳೆ ನನ್ನ ತಂಗಿ, ಆಚೆ ನಾಳೆ ಇನ್ನೊಬ್ಳು ಹಂಗೆ. ನಮ್ಮ ನೆಲದಲ್ಲೆಲ್ಲ ಫುಲ್ ಬ್ಲೀಚಿಂಗ್ ಪೌಡ್ರ್ ಹಾಕಿ ನಾನು ಫುಲ್ ಪ್ಯಾಚ್ ಪ್ಯಾಚ್ ಮಾಡಿ ಇಟ್ಟಿದ್ದೆ. ಸೊ ಎಲ್ಲ ಪ್ಯಾಚ್ ಪ್ಯಾಚ್ ವೈಟ್ ಪ್ಯಾಚಸ್ ಕಾಣಿಸ್ತಿತ್ತು. ಇದು ಆಲ್ಮೋಸ್ಟ್ ಒಂದು ಮಂತ್ ಹಿಂದಿದ್ದು ವೀಡಿಯೋ, ಈಗೆಲ್ಲ ಕ್ಲಿಯರ್ ಆಯಿತು. 1 ಅವರ್ ತನಕ ಭಜನೆ ಮಾಡಿದ್ದೀರು. ನಾವೆಲ್ಲ ಒಂದು 10 ನಿಮಿಷ ಮಾಡಿ ಹೋತ್ರಂತ ಅನ್ಕೊಳಂದ. ಪಾಪ ಅವ್ರು 1 ಗಂಟೆ ತನಕ ಭಜನೆ ಮಾಡಿದ್ದೀರಿ. ಎಲ್ಲೂ ಅಂದರೆ ಸುಮ್ಮನೆ ಕಾಟಾಚಾರಕ್ಕೆ ಮಾಡಲಿಲ್ಲ, ಅವ್ರು ಏನೇನು ಪ್ರಾಕ್ಟೀಸ್ ಮಾಡಿರೋ ಎಲ್ಲ ನೀಟಾಗಿ ಮಾಡಿರು. ಸೊ ಖುಷಿ ಆಯಿತು. ಓಕೆ, ಮತ್ತೆ ಸಿಕ್ವಾ. ವೀಡಿಯೋ ಇಲ್ಲಿಗೆ ಎಂಡ್ ಮಾಡ್ತಿದ್ದೆ. ವೀಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ, ಮತ್ತು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗ್ತೆ. ಬಾಯ್, ಟೇಕ್ ಕೇರ್.